ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೆ ಇಂದಿನ ಸಂಚಿಕೆಗೆ ಸ್ವಾಗತ. ತಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬ ಅಂತಂದ್ರೆ ಏನೆಲ್ಲ ನೆನಪಿಗಾಗುತ್ತೆ? ಬೆಳಗ್ಗೆ ಬೇಗ ಏಳ್ಬೇಕು, ಎಣ್ಣೆ ಸ್ನಾನ ಮಾಡಬೇಕು, ಬೇವು ಬೆಲ್ಲ ತಿನ್ಬೇಕು, ಸೇವಿಸ್ಬೇಕು, ಹೊಸ ಬಟ್ಟೆ ಧರಿಸ್ಬೇಕು, ಮನೆ ಮುಂದ್ಗಡೆ ಹಸಿರು ತಳಿರು ತೋರಣ ಕಟ್ಟಿಸ್ಬೇಕು, ಮತ್ತೆ ಬಣ್ಣ ಬಣ್ಣದ ದೊಡ್ಡದಾದ ರಂಗೋಲಿಗಳನ್ನ ಬಿಡಿಸ್ಬೇಕು, ದೇವಾಲಯಗಳಿಗೆ ಹೋಗ್ಬೇಕು, ದೇವರ ಮುಂದೆ ನೈವೇದ್ಯಗಳನ್ನ ಇಡ್ತೇವೆ ಅಲ್ವಾ, ಮತ್ತೆ ಪಂಚಾಂಗವನ್ನ ಶ್ರವಣ ಮಾಡ್ತೇವೆ, ದೇವಾಲಯಕ್ಕೆ ಹೋಗ್ಬಿಟ್ಟು ದೇವರ ಆಶೀರ್ವಾದಗಳನ್ನ ಪಡಿತೇವೆ. ಈ ರೀತಿ ವೈವಿಧ್ಯಮಯವಾಗಿ ಈ ಯುಗಾದಿ ಹಬ್ಬವನ್ನ ಆಚರಿಸ್ತೇವೆ. ಕೇವಲ ಸ್ಥೂಲವಾದ ರೀತಿಯಲ್ಲಿ ಇಷ್ಟೆಲ್ಲ ಆಚರಿಸೋದು ಮಾತ್ರ ಯುಗಾದಿ ಹಬ್ಬನ, ಅಥವಾ ಇದ್ರ ಹಿಂದೆ ಏನಾದ್ರೂ ವೈಜ್ಞಾನಿಕ ಕಾರಣಗಳು ಅಥವಾ ಪೌರಾಣಿಕ ಏನಾದ್ರೂ ಕತೆಗಳಿದೆಯಾ, ಅಥವಾ ಆಧ್ಯಾತ್ಮಿಕ ಅರ್ಥಗಳೇನಾದ್ರೂ ಇದಾವ? ಅದ್ರ ಬಗ್ಗೆ ನಾವು ಇಂದಿನ ಸಂಚಿಕೆಯಲ್ಲಿ ವಿವರವಾಗಿ ತಿಳಿದುಕೊಳ್ಳೋಣ. ಯುಗಾದಿ ಹಬ್ಬದ್ದು ಒಂದು ಪೌರಾಣಿಕ ಕತೆ ಇದೆ. ಏನು ಅಂತಂದ್ರೆ, ಬ್ರಹ್ಮದೇವರಿಂದ ಸೋಮುಕಾಸುರ ಎಂಬ ಅಸುರ ಅವರ ವೇದಗಳನ್ನ ಕದ್ದುಕೊಂಡು ಸಮುದ್ರದಲ್ಲಿ ಅಡಿಗೆ ಕುಳಿತಿರ್ತಾರೆ. ಬ್ರಹ್ಮದೇವರು ಶ್ರೀ ವಿಷ್ಣು ಅವರನ್ನ ಸಂಪರ್ಕ ಮಾಡಿ ಅವರಿಂದ ಸಹಾಯವನ್ನ ಕೋರ್ತಾರೆ. ಆವಾಗ ಶ್ರೀ ವಿಷ್ಣು ಅವರು ಸೋಮುಕಾಸುರ ಎಂಬ ರಾಕ್ಷಸನನ್ನ ಸಂಹರಿಸಿ ಆ ವೇದಗಳನ್ನ ಹಿಂಪಡೆದು ಬ್ರಹ್ಮದೇವರಿಗೆ ಒಪ್ಪಿಸ್ತಾರೆ. ಶ್ರೀ ವಿಷ್ಣುವಿನಿಂದ ವೇದಗಳನ್ನ ಹಿಂಪಡೆದ ಬ್ರಹ್ಮದೇವರು ಈ ಸೃಷ್ಟಿಯ ರಚನೆಯ ಕಾರ್ಯವನ್ನ ಪ್ರಾರಂಭ ಮಾಡ್ತಾರೆ. ಇದರ ನೆನಪಾರ್ಥವಾಗಿ, ಅಂದ್ರೆ ಸೃಷ್ಟಿ ಆರಂಭವಾದ ಅಥವಾ ಸೃಷ್ಟಿ ಸ್ಥಾಪನೆಯಾದ ನೆನಪಾರ್ಥವಾಗಿ ಯುಗಾದಿ ಹಬ್ಬವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಪುರಾಣಗಳಲ್ಲಿ ಇದರ ಉಲ್ಲೇಖ ಇದೆ. ವೈಜ್ಞಾನಿಕ ಕಾರಣಗಳೇನಾಗಿದೆ ಹಾಗಿದ್ರೆ, ನಮ್ಮ ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇದೆ. ಆ ಸುತ್ತ ತಿರುಗ್ಬೇಕಾದ್ರೆ ಕೆಲವೊಂದ್ ಕಡೆ ಅದು ವಾಲ್ಬೇಕಾಗುತ್ತೆ, ಈ ರೀತಿ ವಾಲ್ಬೇಕಾಗುತ್ತೆ. ಸೊ ಯಾವಾಗ ಈ ಯುಗಾದಿ ದಿನದಂದು ಭೂಮಿ ಸ್ವಲ್ಪ ವಾಲತ್ತೆ, ಆವಾಗ ಭೂಮಿಯ ಉತ್ತರ ಗೋಳಾರ್ಧದಲ್ಲಿ ಸೂರ್ಯನ ಶಾಖ ಜಾಸ್ತಿ ಬೀಳುತ್ತೆ. ಈ ರೀತಿ ಸೂರ್ಯನ ಶಾಖ ಉಷ್ಣಾಂಶ ಭೂಮಿಯ ಮೇಲೆ ಜಾಸ್ತಿ ಆದಾಗ ಇದು ಮನುಷ್ಯರ ಆರೋಗ್ಯಕ್ಕೆ ಅಷ್ಟೊಂದು ಅನುಕೂಲಕರವಾಗಿಲ್ಲ. ಇದರ ಪರಿಹಾರವಾಗಿ ಯುಗಾದಿ ಹಬ್ಬದ ಆಚರಣೆ ಇದೆ. ಏನೇನೆಲ್ಲ ಇದೆ ಹಾಗಿದ್ರೆ, ನಾವು ಬೆಳಗ್ಗೆ ಬೇಗ ಎದ್ದು ಎಣ್ಣೆ ಸ್ನಾನ ಮಾಡ್ತೀವಲ್ವಾ, ಹರಳೆಣ್ಣೆ ಹಚ್ಕೊಳ್ತೇವೆ ಅಥವಾ ಕೊಬ್ಬರಿ ಎಣ್ಣೆ ಹಚ್ಕೊಳ್ತೇವೆ. ಈ ಎಣ್ಣೆಯಲ್ಲಿ ಶರೀರದ ಉಷ್ಣತೆಯನ್ನ ನಿಯಂತ್ರಣ ಮಾಡುವಂತಹ, ಕಡಿಮೆ ಮಾಡುವಂತಹ ಗುಣ ಇದೆ. ಆದ್ರಿಂದ ಎಣ್ಣೆ ತಲೆಗೆ ಹಚ್ಕೊಂಡ್ಬಿಟ್ಟು ಮೈ ಕೈಗಳಿಗೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ಶರೀರದ ಉಷ್ಣತೆ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ಎಣ್ಣೆ ಸ್ನಾನ ಮಾಡೋದು ರೂಢಿಯಲ್ಲಿದೆ. ಬೇವು ಬೆಲ್ಲವನ್ನ ಸೇವಿಸ್ತೇವೆ. ಯಾಕೆ ಅಂತಂದ್ರೆ ಬೇವಿನಲ್ಲಿ ಅನೇಕ ರೋಗ ನಿರೋಧಕ ಶಕ್ತಿಗಳಿದಾವೆ, ಬೆಲ್ಲದಲ್ಲಿ ಜೀವಸತ್ವಗಳಿದಾವೆ. ಈ ಎರಡರ ಮಿಶ್ರಣವನ್ನ ಸೇವಿಸೋದ್ರಿಂದ ಆರೋಗ್ಯಕ್ಕೆ ಅನೇಕ ಲಾಭಗಳಿದಾವೆ ಅನ್ನೋ ಉದ್ದೇಶದಿಂದ ಈ ರೂಢಿಯನ್ನ ಯುಗಾದಿ ಹಬ್ಬ ದಿನದಂದು ಆಚರಣೆ ಮಾಡ್ತೇವೆ.
ಮತ್ತೆ ಹೊಸ ಬಟ್ಟೆಗಳನ್ನ ಧರಿಸ್ತೇವೆ. ಇದರಿಂದ ಮನಸ್ಸಿಗೆ ಖುಷಿ ಸಿಗುತ್ತೆ, ಮನಸ್ಸು ರಿಫ್ರೆಶ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಹೊಸ ಬಟ್ಟೆಯನ್ನ ಧರಿಸ್ತೇವೆ. ಮತ್ತೆ ಬಾಗಿಲುಗಳಿಗೆ ಹಸಿರು ತಳಿರು ತೋರಣವನ್ನ ಕಟ್ತೇವೆ. ಆ ಮಾವಿನ ಎಲೆಗಳಿಂದ ತೋರಣ ಮಾಡಿಬಿಟ್ಟು ಮನೆಯ ಮುಂದಿನ ಬಾಗಿಲುಗಳಿಗೆ ಕಟ್ತೇವೆ. ಮತ್ತೆ ಕೆಲವೊಂದ್ ಕಡೆ ಬೇವಿನ ಎಲೆಗಳನ್ನು ಕೂಡ ಅದ್ರ ಜೊತೆ ಪೋಣಿಸ್ಬಿಟ್ಟು ಅಥವಾ ಸೈಡಿಗೆ ಕಟ್ತಾರೆ. ಅಥವಾ ದೇವರ ಕೋಣೆಯ ಮುಂದಿನ ಬಾಗಿಲಿಗೂ ಕೂಡ ಹಸಿರು ತಳಿರು ತೋರಣವನ್ನ ಕಟ್ತಾರೆ. ಇದರ ಉದ್ದೇಶ ಏನಾಗಿದೆ? ಮನೆಯಲ್ಲಿ ಶುದ್ಧವಾದ ತಂಪಾದ ಗಾಳಿ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ತಳಿರು ತೋರಣವನ್ನ ಕಟ್ತಾರೆ. ಯುಗಾದಿ ಹಬ್ಬದ ಒಂದು ವಾರದ ಮುಂಚೆನೆ ಮನೆಯೆಲ್ಲ ಶುದ್ಧ ಮಾಡ್ತಾರೆ, ಅಂದ್ರೆ ಸ್ವಚ್ಛಗೊಳಿಸ್ತಾರೆ. ಇದರ ವೈಜ್ಞಾನಿಕ ಕಾರಣ, ಸ್ವಚ್ಛತೆ ಎಲ್ಲಿರುತ್ತೆ ಅಲ್ಲಿ ಆರೋಗ್ಯ ಇರುತ್ತೆ. ಸೊ ಮನೆ ಸ್ವಚ್ಛ ಮಾಡೋದ್ರಿಂದ ಅನೇಕ ಕೀಟಾಣುಗಳು ದೂರ ಆಗ್ತವೆ, ರೋಗ ರುಜಿನಗಳು ದೂರ ಆಗ್ತವೆ ಅನ್ನೋ ಕಾರಣದಿಂದ ಮನೆಯನ್ನ ಸ್ವಚ್ಛ ಮಾಡ್ತಾರೆ. ಮತ್ತು ಇಡೀ ವರ್ಷದ ಪಂಚಾಂಗವನ್ನ ಶ್ರವಣ ಮಾಡ್ತಾರೆ, ಅಂತಂದ್ರೆ ಕೇಳ್ತಾರೆ. ಯಾಕೆ ಅಂತಂದ್ರೆ ಈ ಇಡೀ ವರ್ಷದ ಸಮಯದಲ್ಲಿ ಯಾವ್ಯಾವ ಸಮಯ ಶ್ರೇಷ್ಠ ಕಾರ್ಯಗಳಿಗೆ ಚೆನ್ನಾಗಿದೆ, ಯಾವ್ಯಾವ ದಿನಗಳು ಚೆನ್ನಾಗಿದ್ದಾವೆ, ಮತ್ತೆ ಯಾವ ಯಾವ ಸಮಯದಲ್ಲಿ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿದುಕೊಳ್ಳೋದಕ್ಕಾಗಿ, ಮತ್ತೆ ಯಾವ ಸಮಯದಲ್ಲಿ ಈ ಬೀಜಗಳ ಬಿತ್ತನೆ ಮಾಡಬೇಕು, ಅದಕ್ಕೆ ಅನುಕೂಲವಾದ ಸಮಯ ಯಾವುದು, ಈ ರೀತಿ. ಮತ್ತೆ ಯಾವ್ಯಾವ ಸಮಯ ಅಷ್ಟೊಂದು ಅನುಕೂಲಕರವಾಗಿಲ್ಲ ಯಾವುದೇ ಶ್ರೇಷ್ಠ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಂದ್ರೆ, ಅಥವಾ ಏನೇ ಮಾಡ್ಬೇಕು, ಶುಭ ಕಾರ್ಯಗಳು ಮಾಡ್ಬೇಕು ಅಂತಂದ್ರೆ ಯಾವ್ದ್ಯಾವ್ದು ಸಮಯ ಚೆನ್ನಾಗಿಲ್ಲ, ಇದೆಲ್ಲವನ್ನ ಮೊದಲೇ ಅವರು ತಿಳ್ಕೊಳ್ತಾರೆ. ಅದಕ್ಕೆ ತಕ್ಕಂತೆ ತಮ್ಮನ್ನ ತಾವು ಸಜ್ಜುಗೊಳಿಸ್ಕೊಳ್ತಾರೆ. ಈ ಕಾರಣಕ್ಕಾಗಿ ಪಂಚಾಂಗವನ್ನ ಶ್ರವಣ ಮಾಡ್ತಾರೆ. ಪಂಚಾಂಗ ಅಂತಂದ್ರೆ ಇಡೀ ವರ್ಷದ ಸಮಯದ ಏನು ಲೆಕ್ಕಾಚಾರದ ಕ್ಯಾಲೆಂಡರ್ ಅಂತ ಏನ್ ಕರಿತೇವೆ ಅದಾಗಿದೆ. ಸೊ ಮತ್ತೆ ದೇವಾಲಯಗಳಿಗೆ ಹೋಗ್ತಾರೆ ಮನಸ್ಸಿನ ಶಾಂತಿಯನ್ನ ಅನುಭವ ಮಾಡೋದಕ್ಕಾಗಿ ಮತ್ತು ದೇವರಿಂದ ಆಶೀರ್ವಾದಗಳನ್ನ ಪಡೆಯೋದಕ್ಕಾಗಿ. ಬಂಧು ಮಿತ್ರರೆಲ್ಲ ಒಟ್ಟುಗೂಡ್ತಾರೆ. ಯಾಕೆಂದ್ರೆ ಸಮಯದ ಅನುಸಾರ ಕೆಲಸ ಅದು ಇದು ಅಂತ ಬೇರೆ ಬೇರೆ ಕಡೆ ಎಲ್ಲ ಇರ್ತಾರಲ್ವ. ಆ ಹಬ್ಬದ ದಿನದಂದು ರಜೆ ಇರೋ ಕಾರಣ ಎಲ್ಲರೂ ಕೂಡ ಒಟ್ಟುಗೂಡ್ಬಿಟ್ಟು ಬಗೆ ಬಗೆಯ ಅಡುಗೆಗಳನ್ನ ಮಾಡಿ ದೇವರಿಗೆ ನೈವೇದ್ಯವನ್ನ ಅರ್ಪಿಸಿ ಆಮೇಲೆ ಎಲ್ಲರೂ ಕೂಡ ಖುಷಿಯಿಂದ ಒಬ್ರಿಗೊಬ್ರು ಹಂಚ್ಕೊಳ್ತಾ ಸಿಹಿಯಾದ ಪದಾರ್ಥಗಳನ್ನ ತಿಂತಾರೆ. ಸೊ ಇದರಿಂದ ಸಂಬಂಧಗಳಲ್ಲಿ ಅನ್ಯೋನ್ಯತೆ, ಮಧುರತೆ ಚೆನ್ನಾಗಿರ್ಲಿ, ಹೆಚ್ಚಿಗೆ ಆಗ್ಲಿ ಅನ್ನೋ ಉದ್ದೇಶದಿಂದ ಅವತ್ತು ಎಲ್ಲರೂ ಒಟ್ಟಿಗೆ ಕೂಡಿ ಹಬ್ಬವನ್ನ ಆಚರಣೆ ಮಾಡ್ತಾರೆ. ಇದೇ ರೀತಿ ಆಧ್ಯಾತ್ಮಿಕ ಅರ್ಥ ಏನಾಗಿದೆ ಯುಗಾದಿ ಹಬ್ಬದ್ದು? ಹೇಗೆ ನಾವು ಮನೆಯನ್ನ ಸ್ವಚ್ಛ ಮಾಡೋದ್ರಿಂದ, ಶರೀರವನ್ನ ಸ್ವಚ್ಛಗೊಳಿಸೋದ್ರಿಂದ ಸ್ಥೂಲವಾದ ಆರೋಗ್ಯ, ಶಾರೀರಿಕ ಆರೋಗ್ಯ ಚೆನ್ನಾಗಿರುತ್ತೆ. ಆದ್ರೆ ಕೇವಲ ಶರೀರದಲ್ಲಿ ರೋಗ ಇಲ್ಲದೆ ಇರೋ ಸ್ಥಿತಿ ಅಥವಾ ಶಾರೀರಿಕ ಆರೋಗ್ಯ ಚೆನ್ನಾಗಿದ್ರೆ ಅದು ಸಂಪೂರ್ಣ ಆರೋಗ್ಯ ಅಂತ ಹೇಳ್ತೀವ ನಾವು ಅದಕ್ಕೆ. ವಿಶ್ವ ಆರೋಗ್ಯ ಸಂಸ್ಥೆ ಆರೋಗ್ಯದ ಬಗ್ಗೆ ಏನ್ ವಾಕ್ಯ ಹೇಳುತ್ತೆ, ಏನ್ ಡೆಫಿನಿಷನ್ ಹೇಳುತ್ತೆ? ಸೊ ಆರೋಗ್ಯ ಅಂತಂದ್ರೆ ಶಾರೀರಿಕವಾಗಿ ಕೂಡ ನೀವು ಸ್ವಸ್ಥವಾಗಿರ್ಬೇಕು, ಮಾನಸಿಕವಾಗಿಯೂ ಕೂಡ ನೀವು ನಿಮ್ಮ ಮನಸ್ಸಿನ ಆರೋಗ್ಯ ಚೆನ್ನಾಗಿರ್ಬೇಕು, ಮತ್ತೆ ಸಾಮಾಜಿಕ ಯೋಗಕ್ಷೇಮನ ಕೂಡ ನಿಮ್ದು ಚೆನ್ನಾಗಿರ್ಬೇಕು. ಆವಾಗ ನೀವು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದೀರಾ ಅಂತ ಹೇಳಿ ಹೇಳ್ಬೋದು. ಹಾಗಿದ್ರೆ ಸ್ಥೂಲವಾಗಿ ನಾವು ಆರೋಗ್ಯದ ಬಗ್ಗೆ ಗಮನ ಕೊಟ್ವಿ, ಹಾಗಿದ್ರೆ ಮನಸ್ಸಿನ ಆರೋಗ್ಯದ ಬಗ್ಗೆ ಯಾವ ರೀತಿ ಗಮನ ಕೊಡ್ಬೇಕಾಗಿದೆ ನಾವು?
ಸೊ ಮನಸ್ಸು ಬಲಶಾಲಿಯಾಗಿತ್ತು ಅಂತಂದ್ರೆ ಮನಸ್ಸಿನ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಹಾಗಿದ್ರೆ ಮನಸ್ಸಿನ ಬಲವನ್ನ ಹೇಗೆ ಜಾಸ್ತಿ ಮಾಡ್ಕೊಳ್ಳೋದು, ಮನಸ್ಸಿನ ಶಕ್ತಿಯನ್ನ ಹೇಗೆ ಜಾಸ್ತಿ ಮಾಡ್ಕೊಳ್ಬೇಕು? ಮನಸ್ಸಿನ ಶಕ್ತಿನ ಜಾಸ್ತಿ ಮಾಡ್ಕೊಳ್ಬೇಕು ಅಂತಂದ್ರೆ ಮನಸ್ಸಲ್ಲಿರುವಂತಹ, ಬುದ್ಧಿಯಲ್ಲಿರುವಂತಹ ಕಲಹ ಕಲೇಶಗಳ ಅಥವಾ ಮನಸ್ಸಿನ ಮಲಿನತೆಯನ್ನ ನಾವು ಸ್ವಚ್ಛಗೊಳಿಸ್ಬೇಕಾಗುತ್ತೆ. ಯಾವುದರಿಂದ ಸ್ವಚ್ಛ ಆಗುತ್ತೆ ಇದು? ಸತ್ಯವಾದ ಜ್ಞಾನದಿಂದ ಮನಸ್ಸಿನ ಕಲಹ ಕಲೇಶ ಅಥವಾ ಮಲಿನತೆ ಶುದ್ಧ ಆಗುತ್ತೆ. ಹಾಗಿದ್ರೆ ಸತ್ಯವಾದ ಜ್ಞಾನ ಯಾವುದಾಗಿದೆ, ಯಾರು ಕೊಡ್ತಾರೆ? ಈ ಸೃಷ್ಟಿಯಲ್ಲಿ 4 ಯುಗಗಳಿದಾವೆ: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಇವನ್ ಯುಗಾದಿ ಅಂತಂದ್ರೇನೆ ಈ ಶಬ್ದದ ಅರ್ಥನೇ ಆಗಿದೆ ಯುಗ ಮತ್ತು ಆದಿ ಅಂತಂದ್ರೆ, ಯುಗ ಅಂತಂದ್ರೆ ಸೃಷ್ಟಿಯ ಸಮಯ, ಆದಿ ಅಂತಂದ್ರೆ ಪ್ರಾರಂಭ, ಅಂದ್ರೆ ಸೃಷ್ಟಿಯ ಸಮಯದ ಪ್ರಾರಂಭ. ಹಾಗಿದ್ರೆ ಯಾವ ಯುಗದ ಪ್ರಾರಂಭದ ಸಮಯ ಆಗಿದೆ ಇದು? ಸೊ ಈ ಸೃಷ್ಟಿಯ ಈಗ ನಡೀತಾ ಇರೋದು ಕಲಿಯುಗ ನಡೀತಾ ಇದೆ. ಕಲಿಯುಗ ಆದ್ಮೇಲೆ ಸತ್ಯಯುಗ ಬರುತ್ತೆ. ಅಂತಂದ್ರೆ ಸತ್ಯುಗದ ಆದಿಯ ಸಮಯವನ್ನ ನಾವು ಸ್ಮರಿಸ್ಕೊಂಡು ಈ ಯುಗಾದಿ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಆದ್ರೆ ಕಲಿಯುಗದಿಂದ ಸತ್ಯಯುಗಕ್ಕೆ ಹೋಗ್ಬೇಕು ಅಂತಂದ್ರೆ ಒಂದು ದೊಡ್ಡದಾದ ಮಹಾ ಪರಿವರ್ತನೆ ಆಗ್ಬೇಕಾಗಿದೆ ಇಲ್ಲಿ. ಯಾಕೆ ಅಂತಂದ್ರೆ ಕಲಿಯುಗ ಇವತ್ತು ನಮ್ಮಲ್ಲಿರುವಂತಹ ಕಲಹ ಕಲೇಶಗಳ ಸಂಸ್ಕಾರದಿಂದ ಕಲಿಯುಗ ನಿರ್ಮಾಣ ಆಗಿದೆ. ಈ ಸಂಸ್ಕಾರಗಳನ್ನ ತೆಗೆದುಕೊಂಡು ನಾವು ಸತ್ಯುಗಕ್ಕೆ ಹೋದ್ವಿ ಅಂತಂದ್ರೂ ಕೂಡ, ಅಥವಾ ಸತ್ಯುಗ ಇಲ್ಲಿ ಬಂದ್ರೂ ಕೂಡ ಸ್ವಲ್ಪ ದಿನಗಳಲ್ಲೇ ಅದು ಕೂಡ ಕಲಿಯುಗ ಆಗಿ ಪರಿವರ್ತನೆ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಇಲ್ಲಿ ಸಂಸ್ಕಾರ ಪರಿವರ್ತನೆ ಬಹಳ ಮಹತ್ವಪೂರ್ಣಕ ಆಗಿದೆ. ಈ ಸಂಸ್ಕಾರ ಪರಿವರ್ತನೆಯ ಜ್ಞಾನವನ್ನ ಸ್ವಯಂ ಈ ಸೃಷ್ಟಿಯ ರಚಯಿತ ನಿರಾಕಾರ ಪರಂಪಿತ ಪರಮಾತ್ಮ ಒಬ್ಬ ವೃದ್ಧ ಮಾನವನ ಶರೀರದಲ್ಲಿ ಅವತರಣೆ ಆಗ್ಬಿಟ್ಟು ಈ ಸಂಸ್ಕಾರ ಪರಿವರ್ತನೆಯ ದಿವ್ಯ ಜ್ಞಾನವನ್ನ ನಮ್ಗೆ ತಿಳಿಸ್ಕೊಡ್ತಾರೆ. ಆ ಜ್ಞಾನವನ್ನ ಕೇಳೋದ್ರಿಂದ ತಕ್ಷಣ ನಮ್ಮಲ್ಲಿ ಏನು ಪರಿವರ್ತನೆ ಆಗೋದಿಲ್ಲ. ಆ ಜ್ಞಾನವನ್ನ ಧಾರಣೆ ಮಾಡ್ಕೊಳ್ಬೇಕು ಅಂತಂದ್ರೆ ಶಕ್ತಿನೂ ಕೂಡ ಬೇಕು ಅಲ್ವಾ? ಸೊ ಅದಕ್ಕೋಸ್ಕರ ಪರಮಾತ್ಮ ನಮ್ಗೆ ರಾಜಯೋಗದ ಅಭ್ಯಾಸವನ್ನ ಕಲಿಸ್ಕೊಡ್ತಾರೆ. ರಾಜಯೋಗ ಅಂತಂದ್ರೆ ಸ್ವಯಂವನ್ನ ಆತ್ಮ ಅಂತ ತಿಳ್ಕೊಂಡು ಆ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತ ಆಗಿ ಪರಮಾತ್ಮನನ್ನ ನೆನಪು ಮಾಡಿ ಅವರ ಗುಣ ಶಕ್ತಿಗಳನ್ನ ಸ್ವಯಂನಲ್ಲಿ ತುಂಬಿಸ್ಕೊಳ್ಳೋದು. ಸೊ ಯಾವಾಗ ನಾನು ಪರಮಾತ್ಮನ ಜ್ಞಾನವನ್ನ ಕೇಳ್ತಾ ಇದ್ದೇನೆ, ಅವರನ್ನ ನೆನಪು ಮಾಡಿ ಅವರ ಶಕ್ತಿಗಳನ್ನ ನನ್ನಲ್ಲಿ ತುಂಬಿಸ್ಕೊಳ್ತಾ ಇದ್ದೇನೆ, ಆವಾಗ ಈ ಜ್ಞಾನದ ಧಾರಣೆ ನನ್ನಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಈ ಜ್ಞಾನದ ಧಾರಣೆ ಆಗ್ತಾ ಇದೆ ಅಂತಂದ್ರೆ ನನ್ನ ಸಂಸ್ಕಾರಗಳು ಏನು ಕಲಹ ಕಲೇಶಗಳಿಂದ ಅಥವಾ ಮಲಿನತೆಯಿಂದ ತುಂಬಿರುವ ಸಂಸ್ಕಾರಗಳು ನನ್ನಲ್ಲಿದೆ, ಅದು ಶುದ್ಧ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಅಂದ್ರೆ ಮನಸ್ಸು ಸ್ವಚ್ಛ ಆಗುತ್ತೆ, ಬುದ್ಧಿ ಶುದ್ಧ ಆಗ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಸೊ ಈ ರೀತಿ ಪರಮಾತ್ಮ ನೀಡುವಂತಹ ಜ್ಞಾನ ಗಂಗೆಯಲ್ಲಿ ನಾನು ಆತ್ಮ ದಿನನಿತ್ಯ ಸ್ನಾನ ಮಾಡೋದ್ರಿಂದ ಮನಸ್ಸಿನ ಮಲಿನತೆ ಶುದ್ಧ ಆಗುತ್ತೆ. ಇದರಿಂದ ಮನೋಬಲ ವೃದ್ಧಿ ಆಗುತ್ತೆ, ಮಾನಸಿಕ ಆರೋಗ್ಯ ಚೆನ್ನಾಗಾಗುತ್ತೆ. ನಮ್ಮ ಮನಸ್ಸು ಯಾವಾಗ ಶಕ್ತಿಶಾಲಿಯಾಗಿರುತ್ತೆ ಆವಾಗ ನಮ್ಮ ಸಾಮಾಜಿಕ ಯೋಗಕ್ಷೇಮನೂ ಕೂಡ ಚೆನ್ನಾಗಿರುತ್ತೆ. ಯಾಕೆ ಅಂತಂದ್ರೆ ಏನೇ ಪರಿಸ್ಥಿತಿಗಳು ಬಂದ್ರೂ ಕೂಡ ಮನಸ್ಸು ಸದೃಢವಾಗಿದೆ, ಶಕ್ತಿಶಾಲಿಯಾಗಿದೆ ಅಂತಂದ್ರೆ ಅದನ್ನ ಬಹಳ ಶಾಂತಿಯಿಂದ, ಸ್ಥಿರತೆಯಿಂದ ನಾನು ನಿಭಾಯಿಸ್ತೇವೆ. ಇದರಿಂದ ನಮ್ಮ ಸಮಾಜದ ಯೋಗಕ್ಷೇಮ ಇದೆ, ಆರೋಗ್ಯ ಇದೆ, ಅದು ಕೂಡ ಚೆನ್ನಾಗಿರುತ್ತೆ. ಈ ರೀತಿ ಆರೋಗ್ಯವನ್ನ ನಾವು ಸಂಪೂರ್ಣವಾದ ಆರೋಗ್ಯವನ್ನ ಪಡೆದುಕೊಳ್ಬಹುದಾಗಿದೆ. ಮತ್ತು ಬೇವು ಬೆಲ್ಲವನ್ನ ಸೇವಿಸ್ತೇವೆ. ಇದರ ಅರ್ಥ ಸುಖ, ದುಃಖ, ಸೋಲು, ಗೆಲುವು, ಮಾನ, ಅಪಮಾನ ಇದೆಲ್ಲವನ್ನ ಸಮಚಿತ್ತದಿಂದ ಸ್ವೀಕಾರ ಮಾಡಬೇಕು ಅಂತ ಅರ್ಥ ಆಗಿದೆ. ಕಷ್ಟಗಳು ಅಂತಂದ್ರೆ ಹೊರಗಡೆಯಿಂದ ಬರ್ತಾ ಇವೆ. ಯಾವ ಯಾವ ಸಮಯದಲ್ಲಿ ಕಷ್ಟ ಅನ್ಸುತ್ತೆ, ಏನಾದ್ರೂ ನಾವು ಅನ್ಕೊಂಡಿರ್ತೇವೆ, ಅದು ಆ ರೀತಿ ಆಗ್ಲಿಲ್ಲ ಅಂತಂದ್ರೆ ಕಷ್ಟ ಅನ್ಸುತ್ತೆ. ಕೆಲವೊಂದು ಆಕಸ್ಮಿಕವಾದ ಘಟನೆಗಳು ನಡೆಯೋದ್ರಿಂದ ದುಃಖ ಆಗುತ್ತೆ. ಕೆಲವೊಬ್ರು ನಿಂದನೆಗಳನ್ನ ಮಾಡ್ತಾರೆ, ಅಪಮಾನಗಳು ಬರ್ತವೆ. ಸೊ ಈ ರೀತಿ ಹೊರಗಡೆ ಅಥವಾ ಆರೋಗ್ಯದಲ್ಲಿ ಏರುಪೇರಾಗ್ಬೋದು, ಅಥವಾ ಹಣಕಾಸಿನಲ್ಲಿ ನಷ್ಟ ಆಗ್ಬೋದು. ಈ ರೀತಿ ಆಕಸ್ಮಿಕವಾಗಿನೋ ಅಥವಾ ಅನ್ಕೊಂಡಿರದೇ ಇರುವಂತಹ ಪರಿಸ್ಥಿತಿಗಳು ನಮ್ಮ ಜೀವನದಲ್ಲಿ ಬರೋದ್ರಿಂದನೋ ದುಃಖ, ಅಪಮಾನಗಳು, ಕಷ್ಟಗಳು ಬೇವಿನ ರೂಪದಲ್ಲಿ ನಮ್ಮ ಜೀವನದಲ್ಲಿ ಬರ್ತವೆ. ಆದ್ರೆ ನಮ್ಮ ಒಳಗಡೆನೆ ಬೆಲ್ಲದಂತಹ ಸಿಹಿಯಾದ ಗುಣಗಳು, ಶಕ್ತಿಗಳು, ಆತ್ಮದ ವಿಶೇಷತೆಗಳು ಇದ್ದಾವೆ. ಅವುಗಳನ್ನ ಆ ಸಂದರ್ಭದಲ್ಲಿ ನಾನು ಉಪಯೋಗ ಮಾಡಿದ್ರೆ ಹೇಗೂ ಬೇವು ಬೆಲ್ಲವನ್ನ ಎರಡು ಒಟ್ಟಿಗೆ ಸೇರಿಸಿ ಸೇವಿಸೋದು ಸಹಜ ಆಗಿದೆ ಅಲ್ವಾ? ಹಾಗೇನೆ ಕಷ್ಟದ ಕಹಿಯಾಗಿರುವಂತಹ ಪರಿಸ್ಥಿತಿಗಳನ್ನ ಈ ಬೆಲ್ಲದಂತಹ ಗುಣಗಳು ಮತ್ತು ಶಕ್ತಿಗಳನ್ನ ಉಪಯೋಗ ಮಾಡಿ ಸಹಜವಾಗಿ ಪಾರ್ ಮಾಡಬಹುದಾಗಿದೆ. ಉದಾಹರಣೆಗೆ ಒಂದು ಪರಿಸ್ಥಿತಿ ನನ್ನ ಜೀವನದಲ್ಲಿ ಪದೇ ಪದೇ ಬರ್ತಾ ಇದೆ. ಅದು ಬಲೆ ನಾನು ನಿರ್ಣಯ ತೆಗೆದುಕೊಳ್ಬೇಕಾಗಿದೆ ಆ ಪರಿಸ್ಥಿತಿಯಲ್ಲಿ, ಬಟ್ ನನಗದು ಕಷ್ಟ ಅನಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಾನು ಏನ್ ನಿರ್ಣಯ ಮಾಡ್ಬೇಕಾಗಿದೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಪದೇ ಪದೇ ಅಂಥ ಪರಿಸ್ಥಿತಿಗಳೇ ಬರ್ತಾ ಇದೆ ನನ್ನ ಜೀವನದಲ್ಲಿ ಅಂತಂದ್ರೆ ನನ್ನಲ್ಲಿ ಆ ನಿರ್ಣಯ ಮಾಡುವಂತಹ ಶಕ್ತಿಯನ್ನ ಜಾಗೃತ ಮಾಡೋದಕ್ಕಾಗಿ ಜೀವನ ನನಗೆ ಪ್ರತಿ ಸಲ ಈ ಪರಿಸ್ಥಿತಿನ ತಂದು ನಿಲ್ಲಿಸ್ತಾ ಇದೆ ಅಂತಂದ್ರೆ ಅವಕಾಶವನ್ನ ಕೊಡ್ತಾ ಇದೆ, ನಾನು ಆ ಶಕ್ತಿಯನ್ನ ಆಂತರಿಕವಾಗಿ ಜಾಗೃತ ಮಾಡ್ಕೊಳ್ಳಿ ಅಂತ. ನಾವು ಇದನ್ನ ಗುರುತಿಸದೆ ಪ್ರತಿ ಸಲ ಪರಿಸ್ಥಿತಿ ಬಂದಾಗ ಇವ್ರಿಗೆ ಹೋಗ್ಬಿಟ್ಟು ಈ ರೀತಿ ಪರಿಸ್ಥಿತಿ ಇದೆ, ಏನಾದ್ರೂ ನನಗೆ ಸಜೆಸ್ಟ್ ಮಾಡಿ, ಏನಾದ್ರೂ ಹೇಳಿ ನಾನು ಏನ್ ಮಾಡ್ಬೇಕಾಗಿದೆ, ಅಥವಾ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರು ಏನ್ ಹೇಳ್ತಾರೆ ಅದನ್ನ ಕೇಳ್ತೇವೆ. ಈ ರೀತಿ ನಮ್ಮ ನಿರ್ಣಯಗಳನ್ನ ನಾವು ಇನ್ನೊಬ್ಬರ ಮೇಲೇನೆ ಡಿಪೆಂಡ್ ಆಗಿಟ್ಟಿದ್ದೇವೆ. ಇನ್ನೊಬ್ರು ಏನ್ ಹೇಳ್ತಾರೋ ಅದೇ ರೀತಿ ನಾವು ಮಾಡ್ತಾ ಇದ್ದೀವಿ ಪ್ರತಿ ಸಲ ಅಂತಂದ್ರೆ ನಮ್ಮಲ್ಲಿ ಆ ನಿರ್ಣಯ ತೆಗೆದುಕೊಳ್ಳುವಂತಹ ಶಕ್ತಿ ಯಾವತ್ತೂ ಕೂಡ ಬರೋದಿಲ್ಲ ಅಲ್ವಾ? ಆ ಪರಿಸ್ಥಿತಿಗಳು ಪದೇ ಪದೇ ಬರ್ತಾನೆ ಇರ್ತವೆ. ಸೊ ಆದ್ರಿಂದ ಯಾವುದೋ ಒಂದು ಸಮಯದಲ್ಲಿ ಧೈರ್ಯ ಮಾಡಿ ನಮ್ಮ ಜೀವನದಲ್ಲಿ ಬರುವಂತಹ ಪರಿಸ್ಥಿತಿಗಳ ನಿರ್ಣಯವನ್ನ ನಾವೇ ತೆಗೆದುಕೊಳ್ಬೇಕಾಗಿದೆ. ಯಾವಾಗ ನಾನು ಆ ಶಕ್ತಿಯನ್ನ ಜಾಗೃತ ಮಾಡ್ಕೊಳ್ತೇನೆ, ಆ ಪರಿಸ್ಥಿತಿ ಬರೋದು ಕೂಡ ನಿಂತು ಹೋಗುತ್ತೆ.
ಹೇಗೆ ಯಾವುದಾದ್ರೂ ಎಕ್ಸಾಮಲ್ಲಿ, ಪರೀಕ್ಷೆಯಲ್ಲಿ ನಾನು ಪಾಸ್ ಮಾಡಿದೆ ಅಂತಂದರೆ ಮುಂದಿನ ವರ್ಷ ಮತ್ತೆ ಅದೇ ಎಕ್ಸಾಮನ್ನು ಬರೆಯುವಂಥ ಅವಶ್ಯಕತೆ ಇರೋದಿಲ್ಲ, ಬೇರೆ ಎಕ್ಸಾಮ್ ಬರೀತೇವೆ. ಅಲ್ಲ, ಫೇಲ್ ಆದೆ ಅಂತಂದರೆ ಪ್ರತಿ ವರ್ಷ ಮತ್ತೆ ಪಾಸ್ ಆಗೋವರೆಗೂ ಅದೇ ಎಕ್ಸಾಮ್ ಬರೀಬೇಕಾಗುತ್ತೆ ಅಲ್ವಾ? ಹಾಗೇನೆ ಪರಿಸ್ಥಿತಿಗಳು ಪದೇ ಪದೇ ನನಗೆ ಅದೇ ಬಂದು ನಿಲ್ಲುತ್ತೆ, ಪದೇ ಪದೇ ಈ ವ್ಯಕ್ತಿಗಳು ನನಗೆ ನಿಂದನೆ ಮಾಡ್ತಾ ಇದ್ದಾರೆ, ಅಪಮಾನ ಮಾಡ್ತಾ ಇದ್ದಾರೆ, ನಾನು ಎಷ್ಟೇ ಇದು ಮಾಡಿದ್ರು ಅದೇ ಪರಿಸ್ಥಿತಿ ಬರ್ತಾ ಇದೆ ಅಂತಂದ್ರೆ ಅಲ್ಲಿ ಯಾವುದೋ ಒಂದು ಗುಣದ ಧಾರಣೆ ಮಾಡಬೇಕಾಗಿದೆ, ಯಾವುದೋ ಒಂದು ಪಾಠವನ್ನ ನಾನು ಕಲಿಬೇಕಾಗಿದೆ, ಯಾವುದೋ ಒಂದು ಶಕ್ತಿಯನ್ನ ನಾನು ಉಪಯೋಗ ಮಾಡಬೇಕಾಗಿದೆ. ನನ್ನ ಒಳಗಡೆ ಆ ಬೆಲ್ಲದಂಥ ಗುಣಗಳು, ಶಕ್ತಿಗಳಿದಾವೆ, ಅದನ್ನ ನಾನು ಹೊರಗಡೆ ಯೂಸ್ ಮಾಡದೆ, ಈ ಬೇವಿನಂಥ ಪರಿಸ್ಥಿತಿಗಳೊಂದಿಗೆ ಯೂಸ್ ಮಾಡಿದೆ ಅಂತಂದ್ರೆ ಆ ಪರಿಸ್ಥಿತಿಯನ್ನ ಪಾರು ಮಾಡೋದು ಸಹಜ ಆಗುತ್ತೆ. ಸೋಲು ಗೆಲುವನ್ನು ಕೂಡ ಜೀವನದಲ್ಲಿ ನಾವು ಸಮಾನವಾಗಿ ಸ್ವೀಕಾರ ಮಾಡಬೇಕಾಗಿದೆ. ಈ ಜೀವನನೂ ಕೂಡ ಒಂದು ಆಟ ಆಗಿದೆ. ಒಬ್ಬ ಆಟಗಾರ ಒಂದು ಸ್ಪರ್ಧೆಯಲ್ಲಿ ಗೆಲ್ಲಬೇಕು ಅಂತಂದ್ರೆ ದಿನನಿತ್ಯ ಅಭ್ಯಾಸ ಮಾಡ್ತಾರೆ. ಅವ್ರು ಯಾರ ಜೊತೆ ಆಟ ಆಡ್ತಾ ಇದ್ದಾರೆ, ಆ ಆಟವನ್ನ ಹೇಗೆ ಆಡಬೇಕು ಅಂತ ಹೇಳ್ಬಿಟ್ಟು ತಿಳಿದುಕೊಳ್ತಾರೆ. ದಿನಾಲೂ ಕೂಡ ಅಭ್ಯಾಸ ಮಾಡ್ತಾರೆ. ಯಾವ ಗ್ರೂಪ್ನೊಂದಿಗೆ ಅವ್ರು ಆಟ ಆಡಬೇಕಾಗಿದೆ, ಇನ್ನೊಬ್ರು ಅವರ ವಿರುದ್ಧ ಆಟ ಆಡುವಂಥ ಗುಂಪು ಯಾವದಾಗಿದೆ, ಅಲ್ಲಿ ಯಾವ್ಯಾವ ಆಟಗಾರರಿದ್ದಾರೆ, ಅವರ ಸಕಾರಾತ್ಮಕ ಗುಣಗಳು ಅಥವಾ ಶಕ್ತಿಗಳೇನಾಗಿದೆ, ಅವರ ದೌರ್ಬಲ್ಯಗಳೇನಾಗಿದೆ, ಅದೆಲ್ಲವನ್ನ ಅವರು ತಿಳಿದುಕೊಳ್ತಾರೆ. ಅದಕ್ಕೆ ತಕ್ಕಂತೆ ತಮ್ಮನ್ನ ತಾವು ಸಜ್ಜುಗೊಳಿಸ್ಕೊಳ್ತಾರೆ. ಅವ್ರು ಈ ರೀತಿ ಪ್ರಶ್ನೆ ಮಾಡಲ್ಲ, ಇವ್ರು ಯಾಕೆ ಈ ರೀತಿ ಆಡ್ತಾರೆ, ಇವ್ರು ಈ ರೀತಿ ಆಡಬಾರ್ದಲ್ವಾ, ಇವ್ರು ಈ ರೀತಿ ಆಡಿದ್ರೆ ಚೆನ್ನಾಗಿರ್ತಿತ್ತು, ನಾನು ಗೆಲ್ಬೋದಾಗಿತ್ತು, ಇದೆಲ್ಲ ಅವರು ವ್ಯರ್ಥವಾಗಿ ಸಂಕಲ್ಪ ಮಾಡಲ್ಲ. ಅವ್ರು ಏನ್ ಮಾಡ್ತಾರೆ, ಓಕೆ ಇವ್ರ ಹತ್ರ ಈ ತರ ಗುಣ ಇದೆ, ಇವ್ರ ಹತ್ರ ಆಟ ಆಡುವ ಈ ರೀತಿ ಸ್ಟೈಲ್ ಇದೆ, ಅದಕ್ಕೆ ತಕ್ಕಂತೆ ನಾನು ಇವಾಗ ರೆಡಿ ಆಗ್ಬೇಕು. ಆ ರೀತಿ ದಿನನಿತ್ಯ ಅಭ್ಯಾಸ ಮಾಡೋದ್ರಿಂದ ಆ ಸ್ಪರ್ಧೆಯಲ್ಲಿ ಅವರು ಸಹಜವಾಗಿ ಗೆಲ್ಬೋದು. ಹಾಗೇನೆ ಈ ಜೀವನವೆಂಬ ಆಟದಲ್ಲಿ ಸದಾ ನಾವು ಖುಷಿಯಾಗಿರ್ಬೇಕು, ಸದಾ ಪರಿಸ್ಥಿತಿಗಳ ಮೇಲೆ ಗೆಲುವನ್ನ ಸಾಧಿಸ್ಬೇಕು ಅಂತಂದ್ರೆ ನನ್ನ ಜೊತೆ ಇರುವಂಥವ್ರ ಗುಣಗಳನ್ನ, ಸಂಸ್ಕಾರಗಳನ್ನ, ಅಥವಾ ನಾನು ಯಾರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ, ಸಮಾಜದಲ್ಲಿ ಯಾರ್ಯಾರ ಜೊತೆ ವ್ಯವಹಾರ ಮಾಡ್ತೇನೆ, ಎಲ್ಲರ ಗುಣ ಸಂಸ್ಕಾರಗಳನ್ನ ನಾನು ತಿಳಿದುಕೊಂಡೆ, ಅದರ ಅನುಗುಣವಾಗಿ ನಾನು ವ್ಯವಹಾರ ಮಾಡಿದೆ ಅಂತಂದ್ರೆ ಎಲ್ಲರೊಂದಿಗೂ ನಾನು ಸದಾ ಖುಷಿಯಾಗಿ ಇರ್ಬೋದಾಗಿದೆ. ಯಾವುದೇ ಸಮಯದಲ್ಲಿ ನಾನು ಪ್ರಯತ್ನ ಮಾಡಿದ ಮೇಲೂ ಕೂಡ ಕೆಲವೊಂದು ಸಲ ನಾವು ಅನ್ಕೊಂಡಿದ್ದಾಗ್ಲಿಲ್ಲ, ಸೋಲಾಯಿತು ಅಂತಂದ್ರೂ ಕೂಡ ಅದನ್ನ ಬಹಳ ಪ್ರೀತಿಯಿಂದ ಸ್ವೀಕಾರ ಮಾಡಿ ಮುಂದಿನ ಸಲ ಮತ್ತೆ ರೆಡಿ ಆಗ್ಬೇಕಾಗಿದೆ, ಸಜ್ಜಾಗಬೇಕಾಗಿದೆ, ಮುಂದಿನ ಸಲ ಖುಷಿಯಿಂದನೇ ಈ ಆಟವನ್ನ ಆಡಬೇಕು ಅಂತ ಹೇಳ್ಬಿಟ್ಟು. ಸೊ ಜೀವನದಲ್ಲಿ ಬರುವಂತಹ ಸೋಲು ಗೆಲುವನ್ನ ಸಮಾನವಾಗಿ ಸ್ವೀಕರಿಸಬೇಕಾಗಿದೆ. ಮಾನ ಅಪಮಾನ ಎರಡನ್ನೂ ಕೂಡ ಸಮಚಿತ್ತದಿಂದ ನಾನು ಸ್ವೀಕಾರ ಮಾಡಬೇಕು. ಯಾರಾದರೂ ನನಗೆ ಗೌರವ ಕೊಡ್ತಾ ಇದ್ದಾರೆ, ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ಹೊಗಳ್ತಾ ಇದ್ದಾರೆ, ಅಥವಾ ಯಾವುದೋ ಒಂದು ಅದೃಷ್ಟ ನನಗೆ ಕುಲಾಯಿಸ್ತು, ಅಥವಾ ಯಾವುದೋ ಒಂದು ಒಳ್ಳೆಯದು ನನ್ನ ಜೀವನದಲ್ಲಿ ನಡೀತಾ ಇದೆ, ಎಲ್ಲವನ್ನ ಅನುಭವಿಸಿ ಖುಷಿ ಪಡಿ. ಆದರೆ ಆ ಖುಷಿ, ಆ ಅಧಿಕಾರ, ಆ ಸಂಪತ್ತು ಏನೆಲ್ಲ ನಾನು ಪಡೀತಾ ಇದ್ದೇನೆ, ಅದು ಎಲ್ಲೋ ಒಂದು ಕಡೆ ನನಗೆ ಅಭಿಮಾನ ಮತ್ತು ಅಹಂಕಾರವನ್ನ ತರಬಾರ್ದು ಅಲ್ವಾ? ಸೊ ಕೆಲವೊಂದ್ಸಲ ನಮ್ಮ ಹೆಸರು ಜಾಸ್ತಿ ಪ್ರಸಿದ್ಧ ಆಗ್ತಾ ಇದೆ ಅಂತಂದ್ರೆ ಗೊತ್ತಿಲ್ಲದೇನೆ ನಾವು ಅಭಿಮಾನದಲ್ಲಿ ಬಂದ್ಬಿಟ್ಟಿರ್ತೇವೆ. ಸೊ ನಮ್ಮ ವ್ಯವಹಾರದಲ್ಲಿ ಬದಲಾವಣೆ ಆಗಿರುತ್ತೆ. ಅದಕ್ಕೋಸ್ಕರ ಖುಷಿಯಾದಾಗ್ಲೂ ಕೂಡ ನಮ್ರತೆಯಿಂದ ಆ ಖುಷಿಯನ್ನ ಎಲ್ಲರೊಂದಿಗೂ ಹಂಚ್ಕೊಳ್ಳಿ.
ಸೊ ನಮಗೆ ಯಾವುದೇ ಸಂತೋಷ, ಖುಷಿ ಅಥವಾ ಅದೃಷ್ಟ ಬರಬೇಕು ಅಂದ್ರೂ ಕೂಡ ನಮ್ಮಲ್ಲಿರುವಂತಹ ಯಾವುದೋ ಒಂದು ಗುಣಗಳನ್ನ, ಕಲೆಗಳನ್ನ ನಾವು ಉಪಯೋಗ ಮಾಡಿರ್ತೇವೆ. ನಮ್ಮಲ್ಲಿರುವಂತಹ ಎಲ್ಲ ಗುಣಗಳು, ಕಲೆಗಳು ಆ ಪರಮಾತ್ಮ ಕೊಟ್ಟಿರುವಂತಹ ಪ್ರಸಾದ ಆಗಿದೆ ಅಲ್ವಾ? ಸೊ ನಾವು ದೇವಸ್ಥಾನಕ್ಕೆ ಹೋಗ್ತೇವೆ, ಪ್ರಸಾದವನ್ನ ತೆಗೆದುಕೊಳ್ತೇವೆ ಅಂತಂದ್ರೆ ಬಲೆ ಅದು ಸ್ವಲ್ಪ ಇರುತ್ತೆ, ಆದ್ರೆ ನಮ್ಮ ಉದ್ದೇಶ ಏನಿರುತ್ತೆ, ಎಲ್ಲರೊಂದಿಗೂ ಹಂಚ್ಕೊಂಡು ಆ ಪ್ರಸಾದವನ್ನ ತಿನ್ಬೇಕು ಅಂತ ಹೇಳ್ಬಿಟ್ಟು. ಇದರಿಂದ ಎಲ್ರಿಗೂ ಕೂಡ ದೇವರ ಆಶೀರ್ವಾದ ಸಿಗ್ಲಿ, ಶಕ್ತಿ ಸಿಗ್ಲಿ ಅನ್ನೋ ಸದ್ಭಾವನೆ ಇರುತ್ತೆ ಅಲ್ವಾ? ಹಾಗೇನೆ ನಮ್ಗೆ ದೇವರು ನಮ್ಮ ಜೀವನದಲ್ಲಿ ಏನೆಲ್ಲವನ್ನ ಕೊಟ್ಟಿದ್ದಾರೆ, ಏನೆಲ್ಲ ಕಲೆಗಳನ್ನ ಕೊಟ್ಟಿದ್ದಾರೆ ಅಥವಾ ಗುಣಗಳನ್ನ ಕೊಟ್ಟಿದ್ದಾರೆ, ಶಕ್ತಿಗಳನ್ನ ಕೊಟ್ಟಿದ್ದಾರೆ, ಅದೆಲ್ಲದರವನ್ನ ಉಪಯೋಗ ಮಾಡಿ ನಮ್ಮ ಜೀವನದಲ್ಲಿ ಏನೆಲ್ಲ ಒಳ್ಳೆಯದಾಗ್ತಿದೆ ಆ ಖುಷಿಯನ್ನ ಇನ್ನೊಬ್ಬರೊಂದಿಗೆ ಹಂಚಿಕೊಳ್ಳಿ. ಇದರಿಂದ ನಿಮ್ಮ ಖುಷಿ ಇನ್ನೂ ಜಾಸ್ತಿ ಆಗುತ್ತೆ. ಈ ಒಳ್ಳೆಯ ಗುಣಗಳ ವಿಶೇಷತೆ ಏನು ಅಂತಂದ್ರೆ, ನೀವು ಎಷ್ಟು ಇದನ್ನ ಹಂಚ್ಕೊಳ್ತೀರಾ, ಉಪಯೋಗ ಮಾಡ್ತೀರಾ, ಅಷ್ಟು ನಿಮ್ಮಲ್ಲಿ ಇದು ಜಾಸ್ತಿ ಆಗುತ್ತೆ. ಸೊ ಆದ್ರಿಂದ ಖುಷಿಯಾದಾಗ ವಿನಮ್ರತವಾಗಿ ಎಲ್ಲರೊಂದಿಗೂ ಹಂಚ್ಕೊಳ್ಳಿ ಮತ್ತು ಪರಮಾತ್ಮನಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಅದರ ಅನುಭವವನ್ನ ಮಾಡಿ. ಅಭಿಮಾನ, ಅಹಂಕಾರದಲ್ಲಿ ಹೋಗಬೇಡಿ. ಮತ್ತು ಅಪಮಾನ, ನಿಂದನೆಗಳಂತೂ ಬರ್ತಾವಲ್ವಾ? ಈರ್ಷ, ದ್ವೇಷಕ್ಕೆ ವಶ ಆಗಿ ಕೆಲವರು ನಮ್ಮ ಹಿಂದೆ ನಮ್ಮ ಬಗ್ಗೆನೇ ಮಾತಾಡ್ತಾರೆ. ತುಂಬಾ ವಿಶ್ವಾಸ ಇಟ್ಟಿರ್ತೇವೆ, ಆದ್ರೂ ಕೂಡ ನಮ್ಮ ಜೊತೆ ಚೆನ್ನಾಗೇ ಇರ್ತಾರೆ, ನಮ್ಮ ಹಿಂದ್ಗಡೆ ಮಾತಾಡ್ತಾರೆ ಅಥವಾ ನಮ್ಮ ಬಗ್ಗೆನೇ ಅಪಪ್ರಚಾರ ಮಾಡ್ತಾರೆ. ಏನೇ ನಿಂದನೆಗಳು ಬಂದ್ರೂ ಕೂಡ ಸೊ ಅಪಮಾನದ ಅನುಭವ ಮಾಡ್ತಾ ಜೀವನಾನೇ ಇಲ್ಲೇ ಇಷ್ಟೇನೇನು, ಏನ್ ಮಾಡಿದ್ರು ಇಲ್ಲಿ ವ್ಯರ್ಥ, ಅಥವಾ ಇಡೀ ಜಗತ್ತೇ ನನ್ನ ತಲೆ ಮೇಲೆ ಬಿದ್ದೋಗಿದೆ ಅನ್ನೋರ್ ತರ ನಿರಾಶೆಗೊಳಗಾಗ್ಬೇಡಿ, ಭರವಸೆ ಹೀನರಾಗ್ಬೇಡಿ. ಏನೇ ಪರಿಸ್ಥಿತಿಗಳು ಬಂದ್ರೂ ಕೂಡ ಅಲ್ಲಿ ಒಂದು ಏನೋ ಕಲಿಯೋದಿದೆ, ಏನೋ ಅರ್ಥ ಮಾಡ್ಕೊಳ್ಳೋದಿದೆ. ಸೊ ಏನೇ ಇದ್ರೂ ಕೂಡ ನನ್ನ ಬಗ್ಗೆ ನನಗೆ ಯಾವಾಗ ಗೊತ್ತಿದೆ ಅಲ್ವಾ, ನಾನು ನನ್ನ ಬೆಲೆಯನ್ನ ಯಾವಾಗ ಅರ್ಥ ಮಾಡ್ಕೊಂಡಿದ್ದೇನೆ, ಸೊ ನನ್ನಲ್ಲಿರುವಂತಹ ಗುಣಶಕ್ತಿಗಳನ್ನ ಯಾವಾಗ ಅರ್ಥ ಮಾಡ್ಕೊಂಡಿದ್ದೇನೆ, ನಾನು ನನಗೆ ಯಾವಾಗ ಗೌರವ ಕೊಟ್ಕೊಳ್ತಾ ಇದ್ದೇನೆ, ಇನ್ನೊಬ್ಬರ ಮಾತುಗಳು ನನಗೆ ಅಷ್ಟೊಂದು ಪರಿಣಾಮ ಬೀರೋದಿಲ್ಲ. ಇವಾಗ ನನ್ನ ಬಗ್ಗೆ ನಾನು ಇನ್ನೊಬ್ಬರ ಒಪಿನಿಯನ್ ಮೇಲೆ, ಇನ್ನೊಬ್ಬರ ಅನಿಸಿಕೆಗಳ ಬಗ್ಗೆ ನಾನು ನನ್ನನ್ನ ಒಪ್ಕೊಳ್ತಾ ಇದ್ದೇನೆ ಅಂತಂದ್ರೆ, ಇನ್ನೊಬ್ರು ಏನಾದ್ರೂ ಸ್ವಲ್ಪ ಏರುಪೇರು ಹೇಳಿದ್ರು ಕೂಡ ನಾನು ನನ್ನ ಬಗ್ಗೆ ಏನ್ ಮಾಡ್ತೇನೆ, ಕೀಳಾಗಿ ಯೋಚನೆ ಮಾಡ್ತೇನೆ, ಭರವಸೆಯನ್ನ ಕಳೆದುಕೊಂಡ್ಬಿಡ್ತೇನೆ. ಆದ್ರಿಂದ ನಿಮ್ಮ ಬಗ್ಗೆ ನಿಮ್ಗೆ ಗೌರವ ಇರ್ಲಿ, ನಿಮ್ಮ ಬಗ್ಗೆ ನಿಮ್ಗೆ ಬೆಲೆ ಇರ್ಲಿ. ಸೊ ಇನ್ನೊಬ್ರು ಹೇಳುವಂತಹ ಮಾತುಗಳನ್ನ ಪರಿಶೀಲನೆ ಮಾಡಿ, ಹೌದು ಇದು ನನ್ನಲ್ಲಿ ಪರಿವರ್ತನೆ ಮಾಡ್ಕೊಳ್ಬೇಕು ಅಂತ ಅನ್ಸಿದ್ರೆ ಅವಶ್ಯವಾಗಿ ಪರಿವರ್ತನೆ ಮಾಡ್ಕೊಳ್ಳಿ. ಇಲ್ಲ ನಾನು ಸರಿಯಾಗೇ ಇದ್ದೇನೆ, ಅವರು ಅವರ ಸಂಸ್ಕಾರಕ್ಕೆ ತಕ್ಕಂಗೆ ಅವರ ಅನಿಸಿಕೆಯನ್ನು ಹೇಳಿದ್ದಾರೆ ಅಂತ ಅನಿಸ್ತು ಅಂತಂದ್ರೆ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಯಾವಾಗಲೇ ನಿಮ್ಮನ್ನು ಯಾರೇ ಸ್ತುತಿ ಮಾಡಿದ್ರು ಅಥವಾ ನಿಂದನೆ ಮಾಡಿದ್ರು ಎರಡನ್ನೂ ಕೂಡ ಸಮಾನವಾಗಿ ಸ್ವೀಕಾರ ಮಾಡ್ತಾ ಸಮಚಿತ್ತದಿಂದ ಜೀವನದಲ್ಲಿ ಮುಂದೆ ಹೋಗಿ. ಈ ರೀತಿ ಬೇವು ಬೆಲ್ಲ ನಮ್ಗೆ ಹೇಳ್ಕೊಡ್ತಾ ಇದೆ. ಸೊ ಮತ್ತೆ ಏನ್ ಮಾಡ್ತೇವೆ, ಎಲ್ಲರೂ ಪಂಚಾಂಗವನ್ನ ಶ್ರವಣ ಮಾಡ್ತಾರಲ್ವ, ಇಲ್ಲಿ ಆಧ್ಯಾತ್ಮಿಕದಲ್ಲಿ ಇದರ ಅರ್ಥ ಏನಾಗಿದೆ?
ಈ ಸೃಷ್ಟಿಯಲ್ಲಿ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಸಮಯ ನಾವೆಲ್ಲರೂ ಕೂಡ ಇಲ್ಲಿ ಪಾತ್ರಧಾರಿಗಳಾಗಿದ್ದೇವೆ. ಈ ಬೆಹದ್ದಿನ ನಾಟಕದಲ್ಲಿ ಪಾತ್ರಧಾರಿಗಳಾಗಿದ್ದೇವೆ. ಹಾಗಿದ್ರೆ ಈ ಬೆಹದ್ದಿನ ನಾಟಕದ ರಚಯಿತ ಯಾರಾಗಿದ್ದಾರೆ? ಈ ಬೆಹದ್ದಿನ ನಾಟಕದ ಸಮಯ ಏನಾಗಿದೆ? ಈ ಬೆಹದ್ದಿನ ನಾಟಕದಲ್ಲಿ ಯಾವ್ಯಾವ ತಿರುವುಗಳಿದ್ದಾವೆ? ಹಿಂದೆ ಏನಿತ್ತು, ಈಗ ಏನಾಗ್ತಾ ಇದೆ, ಮುಂದೆ ಏನಾಗೋದಿದೆ, ಇದ್ರ ಬಗ್ಗೆನೂ ಕೂಡ ನಾವು ಸ್ವಲ್ಪ ಗಮನ ಕೊಟ್ಟು ತಿಳಿದುಕೊಂಡ್ವಿ ಅಂತಂದ್ರೆ ಮುಂದೆ ಆಗುವಂತಹ ಮಹಾ ಪರಿವರ್ತನೆಗೆ ನಮ್ಮನ್ನ ನಾವು ಸಜ್ಜುಗೊಳಿಸ್ಕೊಳ್ಬೋದು, ರೆಡಿ ಮಾಡ್ಕೊಳ್ಬೋದು. ಸೊ ಆದ್ರಿಂದ ಈ ಸೃಷ್ಟಿಯ ಚಕ್ರದ ಬಗ್ಗೆ, ಇದರ ಬಗ್ಗೆ ಸಂಪೂರ್ಣವಾಗಿ ನೀವು ಕೂಡ ತಿಳಿದುಕೊಳ್ಳಿ ಅಂತ ಇದು ಸೂಚಿಸ್ತಾ ಇದೆ. ಸೊ ಈ ರೀತಿ ವೈಜ್ಞಾನಿಕವಾಗಿ, ಆಧ್ಯಾತ್ಮಿಕವಾಗಿ ಇದರ ಅರ್ಥಗಳನ್ನ ತಿಳಿದುಕೊಂಡು ನಾವು ಈ ಹಬ್ಬಗಳನ್ನ ಆಚರಣೆ ಮಾಡಿದ್ವಿ ಅಂತಂದ್ರೆ ನಮ್ಮಲ್ಲಿ ಪರಿವರ್ತನೆ ಅವಶ್ಯವಾಗಿ ಆಗುತ್ತೆ. ಯುಗಾದಿ ಹಬ್ಬವನ್ನ ಕೇವಲ ನಾವು ಮಾತ್ರ ಆಚರಣೆ ಮಾಡ್ತಾ ಇಲ್ಲ, ಪ್ರಕೃತಿನೂ ಕೂಡ ನಮ್ಮ ಜೊತೆಗೆ ಆಚರಣೆ ಮಾಡ್ತಾ ಇದೆ. ಹೇಗೆ? ಸೊ ವಸಂತ ಕಾಲ ನಡೀತಾ ಇದೆ, ಹಳೆಯ ಎಲೆಗಳೆಲ್ಲ ಉದುರು ಹೋಗ್ತಾ ಇದ್ದಾವೆ, ಹೊಸ ಚಿಗುರು ಚಿಗುರ್ತಾ ಇದೆ. ಈ ಸೃಷ್ಟಿಯಲ್ಲಿ ಅನೇಕ ಬಗೆಯಾದ ಹೂಗಳು ಅರಳ್ತಾ ಇದ್ದಾವೆ. ಸೊ ವಾತಾವರಣದಲ್ಲಿ ಹೂವಿನ ಸುಗಂಧದ ಪರಿಮಳ ಇದೆ ನಾಲ್ಕು ಕಡೆ. ಇದೆಲ್ಲ ಒಂದು ನಮ್ಗೆ ಪ್ರೇರಣೆ ನೀಡ್ತಾ ಇದೆ. ಏನ್ ಪ್ರೇರಣೆ ನೀಡ್ತಾ ಇದೆ? ಹಳೆಯದೆಲ್ಲವನ್ನ ತೆಗೆದು ಹಾಕಿ, ಹೇಗೆ ಹಳೆಯ ಎಲೆಗಳನ್ನ ಅದು ಉದುರಿಸ್ತಾ ಇದೆ ತನ್ನಿಂದ, ಹಾಗೆ ನಮ್ಗೆ ಹೇಳ್ತಾ ಇದೆ ಅದು ಏನ್ ಕಹಿ ನೆನಪುಗಳಿದೆ, ಏನೆಲ್ಲ ಘಟನೆಗಳು ನಡೆದು ಹೋಗಿದೆ ಆಲ್ರೆಡಿ, ಅದೆಲ್ಲ ಕಳೆದು ಹೋದದ್ದು ಹೋಯಿತು. ಅದನ್ನ ಜೀವನದಿಂದ ಅಂದ್ರೆ ನಿಮ್ಮ ಮನಸ್ಸು ಬುದ್ಧಿಯಿಂದ ತೆಗೆದು ಹಾಕಿ ಜೀವನದಲ್ಲಿ ಇವಾಗ ಒಂದು ಹೊಸ ನವೀನತೆಯನ್ನ, ರಚನಾತ್ಮಕತೆಯನ್ನ, ಸುಂದರವಾದ ಸಂಬಂಧಗಳನ್ನ ಮತ್ತೆ ಇವಾಗ ರೂಢಿಸ್ಕೊಳ್ಳಿ, ಮತ್ತೆ ಇವಾಗ ರಚನೆ ಮಾಡ್ಕೊಳ್ಳಿ, ಮತ್ತೆ ಒಂದು ಹೊಸ ಭರವಸೆ, ಹೊಸ ಹೊಸ ಖುಷಿಯೊಂದಿಗೆ ಈ ಜೀವನವನ್ನ ನಡೆಸಿ ಅಂತ ಈ ಸೃಷ್ಟಿನೂ ಕೂಡ, ಈ ಪ್ರಕೃತಿನೂ ಕೂಡ ನಮ್ಗೆ ಪ್ರೇರಣೆ ನೀಡ್ತಾ ಇದೆ. ಈ ರೀತಿ ನೀವು ಕೂಡ ಯುಗಾದಿ ದಿನದಂದು ಒಂದು ಹೊಸತನವನ್ನ, ಏನಾದ್ರೂ ಒಂದು ಹೊಸತನ ಸಂಕಲ್ಪವನ್ನ ಮಾಡಿ. ಹೇಗೆ ಯಾವ್ದಾದ್ರು ಬೀಜ ಹಾಕ್ತೀವಿ ಅಂತಂದ್ರೆ, ಬೀಜ ಹಾಕ್ಬಿಟ್ರೆ ಅದು ತಕ್ಷಣ ಬೆಳೆದ್ಬಿಟ್ಟು ಮರ ಆಗಿ ನಮ್ಗೆ ಫಲ ಕೊಡೋದಿಲ್ಲ. ಒಂದು ಬೀಜ ಹಾಕಿದೀವಿ ಅಂತಂದ್ರೆ ಅದ್ರ ಬಗ್ಗೆ ಗಮನ ಕೊಡ್ತೀವಲ್ವಾ, ಅದಕ್ಕೆ ಬಿಸಿಲು ಬರ್ತಾ ಇದೆಯಾ, ಬೀಳ್ತಾ ಇದೆಯಾ ಇಲ್ವಾ, ಅದಕ್ಕೆ ದಿನಾಲೂ ನೀರು ಕೊಡ್ತೇವೆ, ಗೊಬ್ಬರ ಹಾಕ್ತೇವೆ. ಸೊ ಅದ್ರ ಗಮನ ಕೊಟ್ವಿ ಅಂತಂದ್ರೆ ಆ ಬೀಜ ಏನಾಗುತ್ತೆ, ಮೊಳಕೆ ಒಡೆಯುತ್ತೆ, ಸಸಿ ಆಗುತ್ತೆ, ದೊಡ್ಡದಾಗುತ್ತೆ, ಮರ ಆಗುತ್ತೆ, ಹೂಗಳು ಬಿಡುತ್ತೆ, ಮತ್ತೆ ಏನ್ ಮಾಡುತ್ತೆ, ಹಣ್ಣುಗಳನ್ನ ಕೊಡುತ್ತೆ, ಅದರ ಫಲವನ್ನ ನಾವು ಪಡೀತೇವೆ. ಹಾಗೇನೆ ಇದನ್ನ ಹೊಸ ವರ್ಷ ಅಂತಾನೂ ಕೂಡ ಆಚರಿಸ್ತೀವಲ್ವಾ. ಸೊ ಹೊಸ ವರ್ಷದಂದು ಏನಾದ್ರೂ ಒಂದು ಹೊಸ ಅಭ್ಯಾಸದ ಸಂಕಲ್ಪಗಳನ್ನ ಮಾಡಿ. ಈ ಸಂಕಲ್ಪಗಳೇನಾಗಿದೆ, ಬೀಜಗಳಾಗಿದೆ. ಈ ಸಂಕಲ್ಪಗಳು ಮಾಡ್ಬಿಟ್ಟು ನಾವು ಕೂಡ ಏನ್ ಮಾಡ್ತೇವೆ, ಒಂದ್ ವಾರ 2 ವಾರ ಅದ್ರ ಕಡೆ ಗಮನ ಕೊಡ್ತೀವಿ, ಒಂದ್ ತಿಂಗಳು 2 ತಿಂಗಳು ಗಮನ ಕೊಡ್ತೇವೆ, ಚೆನ್ನಾಗಿ ಅದನ್ನ ಅಭ್ಯಾಸ ಮಾಡ್ತಿರ್ತೇವೆ. ಆದ್ರೆ ಎಲ್ಲೋ ಒಂದ್ ಕಡೆ ದಿನನಿತ್ಯದ ಜೀವನದ ವ್ಯಸ್ತವಾಗಿರೋ ಜೀವನದಲ್ಲಿ ಇದ್ರ ಕಡೆ ಸ್ವಲ್ಪ ಗಮನ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಒಂದಿನ ಒಂದಿನ ತಪ್ಪಿಸ್ತಾ ಹೋಗ್ತೇವೆ, ಆಮೇಲೆ ಅದನ್ನ ಬಿಟ್ಟೇ ಬಿಡ್ತೇವೆ. ಏನ್ ಹೇಳ್ತೀವಿ, ಅಯ್ಯೋ ನನ್ ಕಡೆ ಆಗಲ್ಲ ಬಿಡಿ, 2 ತಿಂಗಳು ಮಾಡ್ದೆ ನನ್ಗೇನ್ ಆಗ್ಲಿಲ್ಲ, ಅದು ಬಿಟ್ಬಿಟ್ಟೆ ಅಂತ ಹೇಳ್ತೇವೆ ಅಲ್ವಾ.
ಸೊ ಯಾಕೆ ಹೀಗಾಯಿತು? ಮೊದಲಾಗ್ತಾ ಇತ್ತು, ಮತ್ತೆ ಯಾಕೆ ಆಮೇಲೆ ನಿಂತೋಯ್ತು? ಮೊದಲು ಗಮನ ಕೊಡ್ತಾ ಇದ್ವಿ ನಾವು, ಒಂದು ದೃಢತೆ ಇತ್ತು ಅದರಲ್ಲಿ. ಸೊ ನಿಮ್ಮ ಸಂಕಲ್ಪ ಎಂಬ ಬೀಜಕ್ಕೆ ದೃಢತೆ ಅನ್ನೋ ನೀರನ್ನ ದಿನಾಲು ಹಾಕಿ, ನಿಮ್ಮ ಸಂಕಲ್ಪ ಅನ್ನೋ ಬೀಜಕ್ಕೆ ಸೊ ಗಮನ ಅನ್ನೋ ಈ ಸೂರ್ಯನ ಬೆಳಕನ್ನ ಅಥವಾ ಗೊಬ್ಬರವನ್ನ ದಿನಾಲು ಕೊಡಿ. ಸೊ ಈ ದೃಢತೆ ಮತ್ತು ಗಮನ ನೀವೆರಡನ್ನೂ ದಿನನಿತ್ಯ ನೀವೇನ್ ಸಂಕಲ್ಪ ಮಾಡಿದ್ರೆ ಹೊಸ ದಿನದಂದು, ಹೊಸ ವರ್ಷದಂದು ದಿನಾಲು ಸ್ಮೃತಿಯನ್ನ ಮಾಡ್ಕೊಳ್ಳಿ, ದಿನಾಲು ಅದರ ಬಗ್ಗೆ ಗಮನವಹಿಸಿ ದೃಢತೆಯನ್ನ ತುಂಬಿ. ಅವಶ್ಯವಾಗಿ ಆ ಸಂಕಲ್ಪವನ್ನು ಕೂಡ ಮೊಳಕೆ ಒಡೆಯುತ್ತೆ, ಸಸಿ ಆಗುತ್ತೆ, ಮರ ಆಗುತ್ತೆ, ಆಮೇಲೆ ನಿಮ್ಮ ಜೀವನದಲ್ಲಿ ಅದು ಫಲವನ್ನ ಕೊಡುತ್ತೆ ಅಲ್ವಾ? ಸೊ ಅದಕ್ಕೋಸ್ಕರ ಈ ಹೊಸ ವರ್ಷದ ಮೊದಲನೇ ದಿನ ಅಥವಾ ಯುಗಾದಿ ಹಬ್ಬದಂದು, ಶ್ರೇಷ್ಠ ದಿನದಂದು ಒಂದೇನಾದರೂ ರಚನಾತ್ಮಕವಾದ ನವೀನತೆಯ ಸಂಕಲ್ಪಗಳನ್ನ, ರೂಢಿಗಳನ್ನ ನಿಮ್ಮ ಜೀವನದಲ್ಲಿ ಅಭ್ಯಾಸ ಮಾಡ್ಕೊಳ್ಳಿ. ಈ ವರ್ಷ ನಿಮ್ಮ ಜೀವನದಲ್ಲಿ ಹೊಸತನವನ್ನ ತರಲಿ, ಸಮೃದ್ಧಿಯನ್ನ ತರಲಿ, ಆರೋಗ್ಯವನ್ನ ತರಲಿ, ಸಂಬಂಧಗಳಲ್ಲಿ ಮಧುರತೆಯನ್ನ ತರಲಿ. ನೀವು ಅನ್ಕೊಂಡಿರುವಂತಹ ಎಲ್ಲ ಸಕಾರಾತ್ಮಕ ಇಚ್ಛೆಗಳು ಈಡೇರ್ಲಿ. ನಿಮ್ಮ ಎಲ್ಲ ಇಡೀ ದಿನ ಸುಂದರವಾಗಿರ್ಲಿ, ಖುಷಿಯಿಂದ ಇರಲಿ ಅಂತ ಹಾರೈಸ್ತೇವೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆತ್ಮೀಯ ಸಹೋದರ ಸಹೋದರಿಯರೇ, ಇಲ್ಲಿವರೆಗೂ ನೀವು ನೋಡಿರುವಂತಹ ನಮ್ಮ ರಾಜಯೋಗದ ಸಂಚಿಕೆಗಳಲ್ಲಿ ನಿಮಗೆ ಯಾವುದಾದ್ರೂ ಸ್ಪಷ್ಟನೆ ಬೇಕು ಅಥವಾ ಏನಾದರೂ ಪ್ರಶ್ನೆ ಇದ್ದರೆ ನೀವು ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ನಮಗೆ ಕೇಳಬಹುದಾಗಿದೆ. ನಾವು ಖುದ್ದಾಗಿ ನಮ್ಮ ಸಂಸ್ಥೆಯಿಂದ ನಿಮಗೆ ಮರು ಉತ್ತರವನ್ನು ಕೊಡ್ತೇವೆ. ಮತ್ತು ನೀವು ನಮ್ಮನ್ನು ಸಂಪರ್ಕ ಮಾಡಬೇಕಾದ್ರೆ ಈ ಸ್ಕ್ರೀನಲ್ಲಿ ತೋರಿಸಲಾಗಿರುವಂತಹ ಮೊಬೈಲ್ ಸಂಖ್ಯೆಗಳಿಗೆ ಕರೆ ಮಾಡಬಹುದಾಗಿದೆ. ನಮ್ಮ ರಾಜಯೋಗದ ಸಂಚಿಕೆಗಳು ಅಥವಾ ತರಬೇತಿಗಳು ಈ ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಪ್ರತಿ ಶುಕ್ರವಾರ ಸಾಯಂಕಾಲ 6 ಗಂಟೆಗೆ ಪ್ರಸಾರವಾಗ್ತವೆ. ಮುಂದಿನ ಸಂಚಿಕೆಯೊಂದಿಗೆ ಮತ್ತೊಂದು ವಿಷಯದೊಂದಿಗೆ ನಾವೆಲ್ಲರೂ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೆ ನಮಸ್ತೆ, ಓಂ ಶಾಂತಿ.